ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ನೀವು ಯೂಟ್ಯೂಬರ್ ಇರೋದ್ರಿಂದ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂಥೇಳಿ. ಆಮೇಲೆ ಏನೋ ಉತ್ತರ ಕರ್ನಾಟಕದವರು ಬೆಳ್ಯಾಕತ್ತೀವಿ ಒಂದಿಷ್ಟು. ನಮ್ಮ ಉತ್ತರ ಕರ್ನಾಟಕದವ್ರು ಯಾರಾದರೂ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರಪ್ಪ ಅಂದ್ರೆ the so ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋಗಳನ್ನ, ನನ್ನ ವಿಡಿಯೋಗಳನ್ನ ನೀವು ನೋಡ್ತಾ ಬರ ಬರೋದ್ರಿಂದ ನನಗೂ ಒಂಚೂರು ಹೆಲ್ಪ್ ಆಗ್ತದೆ ರೀ. ಆಮೇಲೆ ವಿಡಿಯೋಗಳನ್ನ ಮಾಡಲಿಕ್ಕೆ ಇನ್ನೊಂಚೂರು ನಮಗೂ ಉತ್ಸಾಹ ಅಥವಾ ಹುಮ್ಮಸ್ಸು ಬಂದಂಗೆ ಆಗ್ತದೆ ರೀ. ಸೊ ದಯವಿಟ್ಟು ನನ್ನ ಹಾಕುವಂಥ ವಿಡಿಯೋಗಳು ನಿಮಗೆ ಲೈಕ್ ಇಷ್ಟ ಆಗಾಕತ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಒಂದು ಒಂದು ಲೈಕ್ ಕೊಡಿರಿ. ಹಂಗೆ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರಪ್ಪ ಅಂದ್ರೆ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂಥೇಳಿ ಹೇಳೋಕೆ ಇಷ್ಟಪಡ್ತೀನಿ ರೀ. ಸೊ ಅದೇ ರೀತಿಯಾಗಿ ನಾನು ಹಾಕುವಂಥ ಅಥವಾ ನಾನು ಹೇಳುವಂಥ ವಿಷಯಗಳು ಅಥವಾ ಟಿಪ್ಗಳು ನಿಮ್ಗೆ ಯೂಸ್ಫುಲ್ ಆಗಲಿ ಅಂಥೇಳಿ ನಾನು ಶೇರ್ ಮಾಡ್ತಾ ಇರ್ತೀನಿ ರೀ. ಸೊ ಅದರಿಂದ ನೀವು ಅದರಿಂದ ಯೂಸ್ ತೊಗೋಬೇಕು ನೀವು ಅಂಥೇಳಿ ನನ್ನ ಒಂದು ಅಭಿಪ್ರಾಯ ರೀ. ನಿಮ್ಗೆ ವಿಡಿಯೋ ಯಾ ನಾ ಯಾವುದೇ ವಿಡಿಯೋಗಳು ಹಾಕಿದ್ರು ಆ ವಿಡಿಯೋ ಒಳಗೆ ನಿಮ್ಗೇನೋ ಮಿಸ್ಟೇಕ್ ಅನ್ಸಿದ್ರೆ, ಸೊ ಅದ್ರ ಬದಲಿ ಅದ್ರ ಬದಲಾಗಿ ನಿಮ್ಗೆ ಏನಾದರೂ ಗೊಂದಲಗಳಿದ್ರು, ಸೊ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ನೀವು ನನಗೆ ತಿಳಿಸ್ರಿ. ಆಮೇಲೆ ನಾನು ಏನು ಸರಿ ಮಾಡ್ಕೋಬೇಕಂಥೇಳಿ ನಾನು ಮುಂದಿನ ವ್ಲಾಗ್ ಒಳಗೆ ನಾನು ತಿದ್ಪ ತಿದ್ದೋ ತಿದ್ದೋ ವ್ಯವಸ್ಥೆಯನ್ನು ಮಾಡ್ಕೋತೀನಿ ರೀ. ಅದೇ ರೀತಿಯಾಗಿ ಇವತ್ತು ನಾನು ನಿಮ್ಮ ಜೊತೆ ಏನು ವಿಷಯನ ಶೇರ್ ಮಾಡಕತ್ತೀನಪ್ಪ ಅಂತಂದ್ರೆ, ಗೋರ್ಮೆಂಟು ನಮ್ಗೆ ಎಷ್ಟೆಲ್ಲ ಸವಲತ್ತುಗಳನ್ನ ಕೊಡ್ತದ್ರಿ, ಅದರಿಂದ ಕೆಲವೊಂದಿಷ್ಟು ಜನ ಅದರಿಂದ ಬೆನಿಫಿಟ್ಗಳನ್ನ ತೊಗೋತೀರಿ, ತೊಗೊಂಡು ಯೂಸ್ ಮಾಡ್ಕೋತೀರಿ. ಇನ್ನೊಂದಿಷ್ಟು ಜನ ನೆಗ್ಲೆಕ್ಟ್ ಮಾಡ್ಕೊಂಡು ಕೊಡ್ತೀರಿ. ಗೌರ್ಮೆಂಟ್ ಕೊಟ್ಟಿರ್ತೈತಿ, ಆವಾಗ ನಾವು ಒಂದಿಷ್ಟು ಯೂಸ್ ತೊಗೊಂಡು ನಾವು ಅದರಿಂದ ಮುಂದೆ ಬರ್ಬೋದು ರೀ. ಸೊ ಅದೇ ರೀತಿಯಾಗಿ ಇವತ್ತು ನಾನು ನಿಮ್ಮ ಜೊತೆ ಏನು ಹೇಳಕ್ಕೆ ಹೊಂಟೀನಪ್ಪ ಅಂತಂದ್ರೆ, ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ನೋಡಿರಿ, ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಅಂಬೇಡ್ಕರ್ ನಿಗ ನಿಗಮದ ಅಡಿಯಲ್ಲಿ ಸ್ತ್ರೀ ಮತ್ತು ಪುರುಷ ಪುರುಷರಿಗೆ ಲೋನನ್ನು ಕರ್ದಾರ್ರಿ. ಒಂದು ಲಕ್ಷದ ಲೋನ್ ಅಂತ ಹೇಳ್ಬೋದು ರೀ. ನೀವು ಬಿಸ್ನೆಸ್ ಮಾಡಲಿಕ್ಕೆ ಅಂತ ಹೇಳ್ಬೋದು, ಅಥವಾ ಸ್ವ ಉದ್ಯೋಗ ಅಂದ್ರೆ ಸ್ತ್ರೀಯರು ಏನಾದರೂ ಹೊಸದಾಗಿ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿಕ್ಕೆ ಅಂಥೇಳಿ ಒಂದು ಲಕ್ಷದವರೆಗೂ ಲೋನನ್ನು ಕೊಡ ಕೊಡಕತ್ತಾರೆ ರೀ. ಅದು ಏನಪ್ಪ ಅಂದ್ರೆ ಐವತ್ತು ಸಾವಿರ ಸಬ್ಸಿಡಿಯಾಗಿ ಸಿಗ್ತದೆ ರೀ. ಆಮೇಲೆ ಐವತ್ತು ಸಾವಿರ ನೀವು ಲೋನ್ ಅಂಥೇಳಿ ತೊಗೋಬೋದು ರೀ. ಇದರಿಂದ ನಿಮ್ಗೆ ಯೂಸ್ ಆಗ್ತದೆ ಅಂತೇಳಿ ತಿಳ್ಕೊತೀನಿ ರೀ. ಏನಪ್ಪ ಅಂತಂದ್ರೆ, ಗೃಹಿಣಿಯರು ನೀವು ಮನೆಯಲ್ಲೇ ಕುತ್ಕೊಂಡು ಯಾವುದಾದ್ರೂ ಬಿಸ್ನೆಸ್ಗಳು ಮಾಡಿ ಮಾಡ್ತಾ ಇರ್ಬೋದು ರೀ. ಅಥವಾ ಪುರುಷರಿಗೇನು ಒಂದು ಲಕ್ಷದವರೆಗೂ ಲೋನ ಅತಿ ಮುಖ್ಯ ಅಂತಲೇ ಹೇಳ್ಬೋದು ರೀ. ಅವರು ಏನೋ ಬಿಸ್ನೆಸ್ಗಳಲ್ಲಿ ಇರ್ತಾರೆ ರೀ. ಸೊ ಅವರು ಕೂಡ ಇದನ್ನು ಈ ಅಪ್ಲಿಕೇಶನ್ನ ಹಾಕೋಬೋದು ರೀ. ಇದರಿಂದ ನೀವು ಸ್ವಂತ ಸ್ವಾವಲಂಬಿಗಳಾಗಿ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಕೋಬೋದು ರೀ. ಅದರಿಂದ ಗೌರ್ಮೆಂಟು ನಮ್ಗೆ ಇದು ವ್ಯವಸ್ಥೆನ ಕೊಟ್ಟದ್ರಿ. ಸೊ ಇದರ ಸದುಪಯೋಗನ ಎಲ್ಲರೂ ಪಡ್ಕೊಳ್ಳಿ ಅಂಥೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ಸೊ ಮತ್ತು ಮುಂದಿನ ವ್ಲಾಗ್ ಒಳಗೆ ಮುಂದಿನ ಟಿಪ್ ಜೊತೆ ಅಥವಾ ಮುಂದಿನ ವಿಷಯದ ಜೊತೆ ನಿಮ್ಗೆ ಸಿಗ್ತೀನಿ ರೀ. ನನ್ನ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಒಂದು ಒಂದು ಲೈಕ್ ಕೊಡಿರಿ. ಹೊಸ್ದಾಗಿ ಯಾರು ಚೆನ್ನಾಗಿ ನೋಡತ್ತೀರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವ್ಲಾಗ ಸಿಗ್ತೀನಿ ರೀ. ಬಾಯ್ ರೀ.